ಫ್ರೆಂಡ್ಸ್ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ informer huduga channel. ಇವತ್ತು ನಾನು ನಿಮಗೇನು ತಿಳ್ಸಕ್ಕೆ ಬಂದೀನಿ ಅಂದರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಅದ್ರ ಬಗ್ಗೆ ಆಚರಣೆ ಬಗ್ಗೆ ಏನು, ಅದ್ರ ಹಿನ್ನೆಲೆ ಏನು, ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ರೀತಿ ದೇವರ ಕೃಪೆಗೆ ಒಳಗಾಗಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕೊನೆ ತನಕ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಏನು, ಈ ವ್ರತ ನೀವು ಮಾಡ್ತೀರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದ್ರ ಬಗ್ಗೆ ನನಗೂ ಸಹ ಅಷ್ಟು ಗೊತ್ತಿಲ್ಲ, ನಾನು ಆದರೆ ರಿಸರ್ಚ್ ಮಾಡಿ ಇದನ್ನು ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಶ್ರಾವಣ ಮಾಸದ ಶುಕ್ರವಾರದಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತಾರೆ ಫ್ರೆಂಡ್ಸ್. ಅದು ಈ ತಿಂಗಳು ಆಗಸ್ಟ್ ಹದಿನಾರನೇ ತಾರೀಕು ಈ ವರ್ಷ ಬಂದಿದೆ ಫ್ರೆಂಡ್ಸ್. ಅದನ್ನು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತಾರೆ. ಅದರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಯೋಣ ಫ್ರೆಂಡ್ಸ್. ಸಂಪತ್ತಿನ ಅಧಿದೇವತೆಯಾದ ವರಮಹಾಲಕ್ಷ್ಮಿಯನ್ನು ಲಕ್ಷ್ಮಿಯನ್ನು ಕೃಪೆಗೊಳಗೋಸ್ಕರ ಈ ವ್ರತವನ್ನು ಆಚರಣೆ ಮಾಡುತ್ತಾರೆ. ಇದರಲ್ಲಿ ಹೆಚ್ಚಿನದಾಗಿ ಪುರುಷರು ಮಾಡ್ಬೋದು, ಆದರೆ ಇದನ್ನು ಹೆಚ್ಚಿನದಾಗಿ ಹೆಣ್ಮಕ್ಳು, ಅದರಲ್ಲೂ ಸುಮಂಗಲೆಯರು ಇದನ್ನು ಮಾಡ್ತಾರೆ. ಯಾಕೆ ಅಂತೇಳಂದರೆ ಮನೆ ಮತ್ತು ಸಂಸಾರ ಚೆನ್ನಾಗಿರಲಿ, ಅವರ ಆರೋಗ್ಯ ಎಲ್ಲ ಸಂಪತ್ತು ಎಲ್ಲ ಬರಲಿ ಅನ್ನೋದಕ್ಕೋಸ್ಕರ ಇದನ್ನು ಮಾಡ್ತಾರೆ. ಅದನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಯೋದಕ್ಕಿಂತ ಮುಂಚೆ ನಾವೇನು ತಿಳ್ಕೊಳ್ಳೋಣ ಅಂದರೆ ಇದರಿಂದ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಒಂದಿನ ಪಾರ್ವತಿ ತನ್ನ ಮಕ್ಕಳು ಮತ್ತು ಕುಟುಂಬದ ಪ್ರೀತಿಗೋಸ್ಕರ, ಅವರ ಆರೋಗ್ಯ ಯೋಗಕ್ಷೇಮಕ್ಕೋಸ್ಕರ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಅವತ್ತು ಉಪವಾಸ ಇದ್ದು ದೇವಿಗೆ ಸಂತೃಪ್ತರಾಗಿ ಪೂಜೆ ಸಲ್ಲಿಸಿ ಆ ದೇವಿಯ ಸಂತೃಪ್ತಿ ಪಡೆದುಕೊಂಡು ಆಶೀರ್ವಾದ ಪಡೆದುಕೊಂತಾರೆ. ಅದಕ್ಕೋಸ್ಕರ ಅಂದಿನಿಂದ ದಕ್ಷಿಣ ಭಾರತದಾದ್ಯಂತ ಈ ವ್ರತ ಆಚರಣೆ ಬರುತ್ತೆ ಫ್ರೆಂಡ್ಸ್. ಅಂದಿನಿಂದ ವರಮಹಾಲಕ್ಷ್ಮಿ ವ್ರತ ಅಂತೇಳಿ ಶುಕ್ರವಾರ ಇಲ್ಲಿ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚಾಗಿ ಬರುತ್ತೆ ಫ್ರೆಂಡ್ಸ್. ಈಗ ಏನಂತೇಳಂದರೆ ನಾವು ಈಗ ವ್ರತವನ್ನು ಯಾವ ರೀತಿ ಮಾಡಬೇಕು ಅಂತೇಳಂದರೆ, ಪುರು ಆಗಲೇ ಹೇಳಿದೆ ಪುರುಷರು ಮಾಡ್ಬೋದು, ಆದರೆ ಇದನ್ನು ಅತಿ ಹೆಚ್ಚಿನದಾಗಿ ಸ್ತ್ರೀಯರೇ ಮಾಡೋದು. ನೀವೇನು ಮಾಡಬೇಕು ಅಂತೇಳಂದರೆ, ಬೆಳಿಗ್ಗೆ ನೀವು ಎದ್ದು ಶುಭ ಶುಭ್ರ ಆಗಬೇಕು, ಸ್ನಾನ ಎಲ್ಲ ಮಾಡಿಬಿಟ್ಟು ನೀವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ ಅಂತೇಳಿ ಸಂಕಲ್ಪ ಕೈಗೊಳ್ಬೇಕಾಗುತ್ತೆ. ಆಗ ನೀವು ಮನೆಯಲ್ಲಿ ಏನು ಒಂದು ಮಾಡಿದ್ದೀರ ಅಂತ ಬೆಳಿಗ್ಗೆ ಒಂದು ಪೂಜೆ ಸಲ್ಲಿಸಿ ನೀವು ಮನಸ್ಸಿನಲ್ಲಿ ಏನು ಅನ್ಕೊ ಏನು ಮಾಡಬೇಕು ಅಂತೇಳಿದ್ರೆ ಅಂದ್ಕೊಂಡು ನೀವು ಉಪವಾಸ ಇರಬೇಕಾಗುತ್ತೆ ಫ್ರೆಂಡ್ಸ್ ಸಂಜೆ ತನಕ. ಸಂಜೆ ನೀವು ಒಂದು ಕಳಶ ಮಾಡಿಬಿಟ್ಟು ನೀವು ಎಲ್ಲಿ ಏನಿದೆ ಆ ರೀತಿ ಸಿಹಿ ತಿಂಡಿಗಳನ್ನ ಮಾಡಿಬಿಟ್ಟು ನೀವು ಸಂಜೆ ನೀವು ದೇವತೆಗೆ ಮಂಗಳಾರತಿ ಮಾಡಬೇಕಾಗುತ್ತೆ. ನೀವು ಹಾಗೆ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಡೋದಾಗಿರ್ಬೋದು, ನಿಮ್ಮಲ್ಲಿ ಹೆಚ್ಚು ಅನುಕೂಲ ಇದ್ದರೆ ಬಾಗಿಣವನ್ನು ಕೊಡ್ಬೋದು. ಇದು ಅತ್ಯಂತ ಜ ಅತ್ಯಂತ ಅತ್ಯಂತ ಸಂತೃಪ್ತಿಯನ್ನು ದೇವಿಗೆ ಕೊಡುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆ ಇದನ್ನು ಬರೀ ನೀವು ಸಂಪತ್ತಿಗೋಸ್ಕರ ಮಾತ್ರ ಮಾಡಲ್ಲ, ಕೆಲವೊಬ್ಬರು ಸಂತಾನ, ವಿದ್ಯಾಭ್ಯಾಸ, ಆರೋಗ್ಯ, ದಾರಿದ್ರ್ಯ ಹೋಗಲಾಡಿಸಲು, ಕುಟುಂಬದಲ್ಲಿ ಕಲಹ, ಇದಕ್ಕೆಲ್ಲ ಸಹ ಸಂಕಲ್ಪ ತೆಗೆದುಕೊಂಡು ಇದನ್ನು ಮಾಡ್ತಾರೆ. ಅದಕ್ಕೋಸ್ಕರ ನೀವು ಬೇಕಾದರೆ ಮಾಡ್ಬೋದು ಫ್ರೆಂಡ್ಸ್.
ಹಾಗೆ ನೀವೇನು ಮಾಡಬೇಕು ಅಂದರೆ ಮೊದಲನೇದಾಗಿ ಗಣೇಶನ ಪೂಜೆ ಮಾಡಬೇಕಾಗತ್ತೆ. ಯಾಕೆಂದರೆ ಮೊದಲನೇ ಪೂಜೆ ಗಣೇಶನಿಗೆ ಇರುತ್ತೆ, ಅದಕ್ಕೋಸ್ಕರ ಮೊದಲನೇ ಪೂಜೆ ಗಣೇಶನಿಗೆ ಮಾಡಿ ಫ್ರೆಂಡ್ಸ್. ಹಾಗೆ ನೀವು ಇದನ್ನು ಕಲಶ ಮಾಡಿ ಪೂಜೆ ಮಾಡಿ ಎಲ್ಲ ಆದಮೇಲೆ ನೀವು ಮರುದಿನ ಅದನ್ನ ನೀರನ್ನು ಮನೆ ಸುತ್ತ ಸಿಂಪಡಿಸಿ, ಮನೆಗೆಲ್ಲ ಸಿಂಪಡಿಸಿ ಫ್ರೆಂಡ್ಸ್. ಆಗ ದಾರಿದ್ರ್ಯ ಹೋಗುತ್ತೆ ಅಂತೇಳಿ ಒಂದು ನಂಬಿಕೆ ಇದೆ. ಹಾಗೆ ಎರಡನೇದಾಗಿ ನೀವು ಅಕ್ಕಿ ಇರುತ್ತಲ್ಲ, ಅದನ್ನು ಸಹ ನೀವು ಮನೆಯಲ್ಲಿ ಅನ್ನ ಮಾಡಿದ್ಕೊಂಡು ನೀವು ಪ್ರಸಾದದ ರೀತಿಯಲ್ಲಿ ಸ್ವೀಕರಿಸಿದರೆ ನಿಮಗೂ ಸಹ ಒಂದು ಒಳ್ಳೆಯದಾಗುತ್ತೆ ಅನ್ನೋದು ಸಹ ಈ ಪ್ರತೀತಿ ಇದೆ. ಈ ರೀತಿ ಮಾಡಿ ನೀವು ಸಹ ದೇವರ ಸಂಕಲ್ಪ ಸಂಕಲ್ಪಕ್ಕೆ ಒಳಗಾಗಿ ಅಂತೇಳಿ ಹೇಳ್ತೀನಿ ಫ್ರೆಂಡ್ಸ್. ಹ್ಯಾಪಿ ವರಲಕ್ಷ್ಮಿ ವ್ರತ. ನಿಮ್ಮ ಅನಿಸಿಕೆ ಏನೋ, ನೀವು ಯಾವ ರೀತಿ ಆಚರಣೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ friends. Thank you for watching.